ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುದ್ದುರಾಮ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ಮುದ್ದು ರಾಮ ಪ್ರಶಸ್ತಿ ಪ್ರದಾನ 2025 ಹಾಗೂ ಮುದ್ದು ರಾಮ ಮಂಜರಿ 1008 ಚೌಪದಿಗಳ ಸಂಕಲನ ಲೋಕಾರ್ಪಣೆ ಸಮಾರಂಭವನ್ನು ನಗರದ ಜೆಎಸ್ಎಸ್ ಮಹಿಳಾ ಕಾಲೇಜಿನ ನವಜ್ಯೋತಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ವಿದ್ವಾಂಸರಾದ ಟಿ.ವಿ. ವೆಂಕಟಾಚಲಶಾಸ್ತ್ರಿ ಅವರಿಗೆ ಮುದ್ದುರಾಮ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವಾಗ್ಮಿ ಹಾಗೂ ಚಿಂತಕರಾದ ಹಿರೇಮಗಳೂರು ಕಣ್ಣನ್ ಅವರು ಮಾತನಾಡಿ, ಕಾವ್ಯಶಕ್ತಿ ಇದ್ದಾಗ ಮಾತ್ರ ಕಾವ್ಯದ ಆಸ್ವಾದನೆಯು ಲಭ್ಯವಾಗುತ್ತದೆ. ಮುದ್ದುರಾಮ ಚೌಪದಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ಮಹತ್ವದ ಸ್ಥಾನವನ್ನು ಹೊಂದಿದೆ ಎಂದು ತಿಳಿಸಿದರು. ವಿಶ್ರಾಂತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಅವರು ಮಾತನಾಡಿ, ಮುದ್ದುರಾಮ ಕೃತಿಗಳನ್ನು ಓದಿದಾಗ ಜೀವನದ ಗುರಿ ಏನು ಎಂಬುದು ತಿಳಿಯುತ್ತದೆ. ಮನುಷ್ಯ ಜೀವನದ ಸಾರ್ಥಕತೆಗೆ ಅಗತ್ಯವಾದ ಕವನಗಳು ಇದರಲ್ಲಿದ್ದು, ಕೃತಿಯು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಮುದ್ದುರಾಮ ಪ್ರತಿಷ್ಠಾನದ ಅಧ್ಯಕ್ಷರಾದ ಕೆಸಿ ಶಿವಪ್ಪ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅನ್ನಿಸ್ದಾಗ ಹಿರಿಯಣ್ಣವರು ಅವ್ರು ಹೇಳ್ತಾರೆ, ಮಾತು ತನಗೆ ಸಂಬಂಧಿಸಿದ ತನ್ನ ಸಂಬಂಧವೆಷ್ಟೋ ಅಷ್ಟನ್ನು ತಾನೇನು ಅರ್ಥ ಕೊಡೋ ಅಷ್ಟೇ ಹೇಳಿ ವಿರಮಿಸಬೇಕು. It should retire. ಅದು ಮುಂದೆ ತಾನಿದ್ದೀನಿ ಅಂತ ಹೇಳಿ ಕಾಣಿಸ್ಕೋಬಾರ್ದು. ಅನೇಕ ವೇಳೆ ನಮ್ಮ ಬರವಣಿಗೆ ಶೈಲಿ ಹೇಗಿರ್ತದೆ ಅಂದರೆ, ಇವ್ ಏನು ಹೇಳ್ತಾ ಇದ್ದಾನೆಯ ಅಂತ ಗೊತ್ತೇ ಆಗೋದಿಲ್ಲ, ಹೇಳ್ತಾ ಇರ್ತಾರೆ ಅವ್ರು. ಆದರೆ ಮಾಸ್ತಿ ಅಂತ ಅವ್ರು ಮಾತಾಡುವಾಗ ಏನು ಹೇಳ್ತಾರೋ ಟಕ್ಕಂತ ಒಳಗೆ ಹೊಟ್ಟೋಗುತ್ತದೆ. ಅದು ಋಷಿ ಕಾಣೋ ದರ್ಶನ, ಕವಿ ಕಾಣುವಂಥ ಒಂದು ದರ್ಶನ, ವಿಜ್ಞಾನ ಕಾಣುವಂಥ ಸತ್ಯ, ಅದು ಅಷ್ಟರಲ್ಲಿ ವಿರಮಿಸ್ತಕ್ಕಂಥದ್ದು. ಸ್ನೇಹಿತರೆ, ಎಷ್ಟು ಒಳ್ಳೆಯ ಕಾರ್ಯಕ್ರಮಪ್ಪ ಇದು, ಎಷ್ಟು ಚೆನ್ನಾಗಿ ಮಾತನಾಡಿದ್ರು, ಎಷ್ಟು ಈಗ ಎಷ್ಟು ಜನ ಎಷ್ಟು ಕಡೆ ನೀವು ಇಲ್ಲಿ ಈ ಕ್ಷಣದಲ್ಲಿ ಇಲ್ಲಿ ನಾವು ಅನುಭವಿಸಿದ ಒಂದು ರಸಾನುಭೂತಿ, ಒಂದು ವಾಗ್ಮಿತೆಯ ಒಂದು ವಿಜೃಂಭಣೆ ಎಲ್ಲಿಯಾದರೂ ನಿಮಗೆ ಎಷ್ಟು ಕಡೆ ನೋಡೋಕೆ ಸಿಗ್ತದೆ? ಇವರೇ ಮಾತಾಡಿದ್ರೆ ಸಿಗ್ತದೆ. ಎಲ್ಲಿ ಎಲ್ಲ ಕಡೆಗೂ ಹೋಗೋಕ್ಕಾಗ್ತದೆ ನಮಗೆ? ಇಲ್ಲಿ ಇವತ್ತು ಅವಕಾಶ ಸಿಕ್ತು ಅಂತ ಹೇಳಿ ನಾವು ಇಲ್ಲಿ ಬಂದಿದ್ದೇವೆ. ಈಗ ಕದ ತೆರೆಯದೆಯೇ ಅಪ್ಪ ಆಗಬೇಕಾಗಿರೋ ದಿಟದ ಕದ ತೆರಿಬೇಕು ಅಂದರೆ ಮಿಥ್ಯಾ ಪ್ರಪಂಚ ಸತ್ಯಲೋಕದ ಸಾಕ್ಷಾತ್ಕಾರ ತರೋದಕ್ಕೆ ಸಾಧ್ಯವಿಲ್ಲ.
ಅದು ಸತ್ಯ ಪ್ರಪಂಚ ಆಗಬೇಕದು. ಸೋಗು ಬದುಕಾಗುವುದೇ, ನಟನೆ ಬದುಕಲ್ಲ, ಸೋಗು ಬದುಕು ಆಗುವುದೇ. ಸೋಗು ಬದುಕು ಅಂದರೆ ಈ ನಟನೆಯ ಈ ವಂಚನೆಯ ಇದಿದೆಯಲ್ಲ, ಅದು ಪರಿಣಮಿಸೋದಿಲ್ಲ, ಅದು ಒಳ್ಳೆಯ ಪರಿಣಾಮ ಕೊಡೋದಿಲ್ಲ. ಸೋಗು ಬದುಕು ಆಗುವುದೇ ಅಂತ ಅರ್ಥ ಆಗುತ್ತೆ. ಆದರೆ ಸಾಮಾನ್ಯವಾಗಿ ಈ ಚಮತ್ಕಾರದ ಅರ್ಥಗಳನ್ನು ಹೂಡೋದಿದೆಯಲ್ಲ, ಎರಡನೇದನ್ನು ಅಲ್ಲಲ್ಲೇ ಫೈಸಲ್ ಮಾಡೋದು ಒಳ್ಳೆಯದು. ಆ ಮೊದಲನೇದಕ್ಕೆ ಅಷ್ಟೇ ಬೆಲೆ ಕೊಡಬೇಕು. ಈ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಫಸ್ಟ್ ಲವ್, ಹಾಗೆ ಇಲ್ಲೂ ಕೂಡ ಅದು ಏನು ಅರ್ಥ ಕೊಡ್ತದೆ ಅದು. ಆರ್ ನರಸಿಂಹಾಚಾರ್ಯರು ಕನ್ನಡಕ್ಕೆ ಪ್ರೋತ್ಸಾಹ ಅಂತ ಅನ್ನೋ ಲೇಖನದಲ್ಲಿ ಒಂದು ಮಾತು ಹೇಳ್ತಾರೆ. ಮಾತಿನ ಶಕ್ತಿ ಏನು ಅಂದರೆ, ಆಡಿದ ಕೂಡಲೇ ಅವನಿಗೆ ಇಷ್ಟವಿರಲಿ ಇಲ್ಲದೆ ಇರಲಿ ಎದುರಿನವನಿಗೆ ಅರ್ಥವಾಗಿಬಿಡ್ಬೇಕಂತೆ. ಇಂಗ್ಲೀಷಲ್ಲಿ ಆ ಮಾತು ಅವರು ಕನ್ನಡದ ಬಗ್ಗೆ ಬರೆಯುವಾಗ ಹೇಳ್ತಾರೆ. ಅವನಿಗೆ ಇಷ್ಟವಿರಲಿ ಇಲ್ಲದೆ ಇರಲಿ ತಕ್ಕಂತ ಅದು ಏನು ಅರ್ಥ ಅದರ ಉದ್ದೇಶವಿದೆಯೋ ಅದಕ್ಕೆ. ಈ ಮರ್ಯಾದೆ, ಈ ಗೌರವ ನನಗೆ ಸಲ್ಲಿಸಿದ್ದಿದೆಯಲ್ಲ, ಇದು ಪ್ರಾಯದ ಪೆಂಪೆ ಪೆಂಪೆ ಮಗೆ. 92 ವರ್ಷ ಆಯಿತು, ಇರಲಿ ಈತನಿಗೂ ಒಂದು, ಯಾಕಂದರೆ ನಾಳೆ ವರ್ಷ ಸಿಗ್ತಾನೋ ಇಲ್ವೋ ಇವನು, ಅದಕ್ಕೋಸ್ಕರವಾಗಿ ಒಂದು ಗೌರವವನ್ನು ಸೂಚನೆ ಮಾಡೋಣ, ಅಷ್ಟೋ ಇಷ್ಟು ಕೆಲಸ ಮಾಡಿದ್ದಾನೆ ಹಾಗೆ ಅಂತ ಹೇಳಿ ಆ ಗೌರವ ಭಾವದಿಂದ. ಆಮೇಲೆ ಇಷ್ಟು ದೊಡ್ಡ ದೊಡ್ಡ ಮಾತುಗಳನ್ನು ಹಿರಿಯರೆಲ್ಲ ಹೇಳಿದ್ರಲ್ಲ, ಅಳ್ತಿಗಂ ದೋಷಮೇ ಅಂತ ಕವಿ ಪಂಪ ಹೇಳ್ತಾರೆ. ಪ್ರೀತಿ ತೋರಿಸಿದ್ದಾರೆ, ಹೇಳ್ಕೊಂಡು ಹೋಗ್ಲಿ ಏನಂತೀವಿ. ವಚನೆ ಕಾದರಿದ್ರತ ಅನ್ನೋ ಮಾತಿಗೆ ಯಾಕಪ್ಪ ದಾರಿದ್ರ್ಯ ಅನ್ನೋ ಮಾತನ್ನು ಮೇಲಿಂದ ಮೇಲೆ ಶಂಕರನಾರಾಯಣರಾಯರು ಹೇಳ್ತಾ ಇರೋರು ನನಗೆ. ಒಂದು ನಾಲ್ಕು ಮಾತು ಒಳ್ಳೆ ಮಾತು ಆಡೋಣ, ಗಂಟು ಕಳ್ಕೊಳ್ಳೋದೇನು. ಆದರೆ ಅವರು ಗಂಟು ಕಳ್ಕೊಳ್ಳೋದೋ ಬಿಡೋದೋ ಆ ಮಾತಿರಲಿ, ಒಂದು ಪ್ರೀತಿಯಿಂದ ನಮ್ಮ ನಡುವಿನ ಒಬ್ಬ ಹಿರಿಯ ಅವನಿಗೆ ಸುಖವಾಗೋದಾದರೆ, ಸಂತೋಷವಾಗೋದಾದರೆ, ಸಂಭ್ರಮವಾಗೋದಾದರೆ ಮಾಡೋಣ ಇದು ಅನ್ನೋ ಒಂದು ಔದಾರ್ಯವನ್ನು, ಒಂದು ವಿಶ್ವಾಸವನ್ನು ಅವರು ನನ್ನ ಬಗ್ಗೆ ಪ್ರಕಟಿಸಿದ್ರಲ್ಲ. ಜೀವನವನ್ನು ತಿದ್ದುವಂಥವು ನೀತಿ ಗ್ರಂಥಗಳು ಕನ್ನಡದಲ್ಲಿ ನೂರಾರು ಇವೆ. ಇವೆಲ್ಲ ವಾಕ್ಯ ಮಾಣಿಕ್ಯ ಕೋಶಗಳು. ಮಧ್ಯಕಾಲೀನ ಛಂದ ಪ್ರಕಾರಗಳು ನಡುಗನ್ನಡದ ನುಡಿಬೆಡಗಿನಲ್ಲಿರುವ ಪಡೆಯಬೇಕಾಗಿದೆ. ಇದು ಕಡಿಮೆ ಎಂದರೆ 4-5 ಸಾವಿರದಷ್ಟು. ನೀವು ಎಷ್ಟೇ ಆಯ್ಕೆ ಮಾಡಿಕೊಂಡ್ರೂ ಕೂಡ ಒಂದು ಎಷ್ಟು ಹಿಡಿತ ಮಾಡೋದು 4-5 ಸಾವಿರದಷ್ಟು ಪದ್ಯಗಳು ತುಂಬಿ ಸೂಸುವ ಹಾಗೆ ಇರ್ತವೆ. ಈ ಕೆಲಸವನ್ನು ಮಾಡುವವರು ಯಾರು? ಈಗ ನಾನು ಹಳಗನ್ನಡದ ಪದ್ಯಗಳನ್ನು ಒಂದು ಸೂಕ್ತಿ ಸಂಗ್ರಹದಲ್ಲಿ ಹಾಕಿದೆ. ನಡುಗನ್ನಡದಲ್ಲಿರ್ತಕ್ಕಂಥದ್ದು ಅದು ಇದಕ್ಕೆ ನಾಲ್ಕರಷ್ಟು ದೊಡ್ಡದಾಗ್ತದೆ. ಆ ಕೆಲಸ ಆಗಬೇಕಾಗಿದೆ.
ಆ ಬೋಧನೆಯ ಧಾಟಿಯಿಂದ ತಪ್ಪಿಸ್ಕೋಬೇಕು. ಆವಾಗ ಅದನ್ನು ಕಾವ್ಯ ಮಾಡಿದ್ರೆ ಮಾತ್ರ ತಪ್ಪಿಸ್ಕೋಬಹುದು. ಬನದನಗೆ ಹೂವಾಗು, ಇನಿರಾಗದನಿಯಾಗು, ಸ್ಫೂರ್ತಿ ಸಾಗರವಾಗು ಮುದ್ದು ರಾಮ. ಕದ ಮುಚ್ಚಿ ತೆಂದಳುಕಿ ಉಬ್ಬಸವ ಪಡುವೇಕೆ, ಇನ್ನೊಂದು ಕದ ನಾಳೆ ತೆರೆಯದಿಹುದೇನು? ಭರವಸೆಯ ಆಗಸದಿ ಮಿಗೆ ಇದೆ ಮಿನುಗು ನಕ್ಷತ್ರ, ಖಿನ್ನತೆಯೇ ನೈರಾಶ್ಯ ಮುದ್ದು ರಾಮ. ಬಾರ ಕುಣಿಯೋಣು ಬಾ, ತಾಳಕ ತಂತ್ಯಕ ರಾಗದ ಚಿಂತ್ಯಕ ಹೆಜ್ಜಕ ಗೆಜ್ಜಕ ಕುಣಿಯೋಣು ಬಾ, ಕುಣುಕಿಸಿ ಕೈ ಕೈ ಮಲಗಿಸಿ ಮೈ ಮೈ ಥಕ ಥಕ ತೈ ತೈ ಕುಣಿಯೋಣು ಬಾ, ಆ ಕ್ಷೀರಸಾಗರದ ಆನಂದದಾಗರ ತೆರಿ ತೆರಿ ತೆರೆದರ ಕುಣಿಯೋಣು ಬಾ, 14 ಲೋಕಕ್ಕೆ ಚಿಮ್ಮಲಿ ಹೀಚುತ್ತ ಇಗ್ಗಲಿಸಿ ಮುಖ ಕುಣಿಯೋಣು ಬಾ. ಅವ್ರ ಹಾಡಿದ್ರೆ ಸಭೆ ಮಧ್ಯದಲ್ಲಿ ಯಾರೋ ಒಬ್ಬ ನಿಂತು ಹೇಳಿದಂತೆ ಬೇಂದ್ರೆ ಅವರ, ಕನ್ನಡದಾಗ ಏನ್ ಚಲೋ ಪದ್ಯ ಬರೀತೀರಿ ನೀವು, ಕನ್ನಡದಾಗ ಏನ್ ಚಲೋ ಪದ್ಯ ಬರೀತೀರಿ. ಬೇಂದ್ರೆ ಹೇಳಿದ್ರಂತೆ, ನಾನು ಕನ್ನಡದಾಗ ಪದ್ಯ ಚಲೋ ಬರೆಯೋಲ್ಲ ತಮ್ಮ, ಪದ್ಯ ಬರೆಯಕ ಕನ್ನಡನ ಚಲೋ ಅದ. ಪದ್ಯ ಬರೆಯಕ ಅಂತ ಅನ್ಸುತ್ತೆ, ಕೇಳಿ ಹಾಡ್ಬೇಕು ಅನ್ಸುತ್ತೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ. ಹಾಡಕ್ಕೆ ಸಂತೋಷ. ಅದು ಸಂಗೀತದಲ್ಲಿ ಮಾತ್ರ ಇಲ್ಲ, ಅದು ಭಾಷೆಯಲ್ಲಿದೆ. ಭಾಷೆ ಚೆನ್ನಾಗಿಲ್ಲ ಸಂಗೀತ ಅದು ತುಂಬಿಕೊಂಡು ಬರಕ್ ಸಾಧ್ಯ ಇಲ್ಲ. ಅಶ್ವಥ್ ಯಾವಾಗಲೂ ಹೇಳೋದು, ನನಗೆ ಪದ್ಯ ಚೆನ್ನಾಗಿಲ್ಲದೆ ಇದ್ರೆ ನನಗೆ ಹಾಡೋಕ್ಕಾಗಲ್ಲ ರೀ, ಒಳ್ಳೆ ಹಾಡು ಮಾಡೋಕ್ಕಾಗಲ್ಲ ಅಂತ. ಪದ್ಯ ಚೆನ್ನಾಗಿರ್ಬೇಕು. ಅವರು ಧ್ಯಾನಿಸಿದ್ದನ್ನ, ಅವರು ಚಿಂತಿಸಿದ್ದನ್ನ, ಅವರು ಜಗತ್ತಿಂದ ಪಡೆದದ್ದನ್ನ, ಜಗತ್ತಿಗೆ ಕೊಟ್ಟದ್ದನ್ನ, ಎಲ್ಲವನ್ನು ಎಲ್ಲವನ್ನು ಸಾರ ಸಂಗ್ರಹಕ್ಕೆ ಒಳಪಡಿಸಿ ಈ ಚೌಪದಿಗಳಲ್ಲಿ ಸಾವಿರಾರು ಪದ್ಯಗಳನ್ನು ಬರೆದಿದ್ದಾರೆ. ನಾನು ಎಷ್ಟೋ ಸಲ ಕೇಳಿದ್ದು, ಒಂದು ರೇಖೆ ಬರೆಯಕ್ಕಾಗಲ್ಲ. ಒಂದ್ಸಲ ಕುಂಚ ಹಿಡ್ಕೊಂಡ್ರೆ ನಿದ್ದೆ ಗಿದ್ದೆ ಏನು ಇರಲ್ಲ, ಸುಮ್ಮನೆ ಬರೀತಾ ಇರ್ತಾರೆ. ನಮ್ಮ BK Varma ಹಂಗೆ ಹೇಳೋರು, ಎಷ್ಟೋ ದಿನ ಒಂದು ರೇಖೆ ಬರೆಯಲ್ಲ ನಾನು, ಒಂದು ಕುಂಚಕ್ಕೆ ಬಣ್ಣ ತಾಕ್ಸಲ್ಲ. ಆದ್ರೆ ಒಂದ್ ದಿವಸ ನಾನು ನಿದ್ದೆನೂ ಮಾಡಿರಲ್ಲ, ಮಲಗಿ ಇರೋದಿಲ್ಲ, ಊಟನೂ ಮಾಡಿರಲ್ಲ, ಸುಮ್ಮನೆ ಬರೀತಾ ಇರ್ತೀನಿ. ಅದು ಮನಸ್ಸು ಪರಿಪಾಕಗೊಂಡ್ರೆ ಒಂದು ಸುಶೀಲವಾದ ಬದುಕಿಗೆ ಹೀಗೆ ಅಭಿವ್ಯಕ್ತಗೊಳ್ಳದೆ ಬೇರೆ ದಾರಿಯೇ ಇಲ್ಲ, ಬೇರೆ ವಿಧಿಯೇ ಇಲ್ಲ. ನಿರ್ಬಂಧ ಮುದದಿಂದ ಬದುಕಲಿಕೆ ನಮಗೇಕೆ ನಿರ್ಬಂಧ, ಮುದದಿಂದ ಬದುಕಲಿಕೆ ಸಾಗು ಸ್ವಚ್ಛಂದದಲ್ಲಿ ಮುದ್ದು ರಾಮ. ಅಲೆ ಕರೆಯ ನಪ್ಪುವುದು ಕಡಿವಾಣವಿರೆ ನೋವು ಮುದ್ದು ರಾಮ. ಈ ಭಾಷೆ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಎಲ್ಲಿಯಾದ್ರೂ ತಾನು, ಅದೇ, ಮಿಗೆ ಈ ತರ ಸ್ಪೇಸ್ ಫಿಲ್ಲರ್ಸ್ ಬಳಸ್ಕೊಂಡಿದ್ದಾರೆ ನೋಡಿ. ಒಂದು ಅಕ್ಷರ ಎಕ್ಸ್ಟ್ರಾ ಬಳಸೋದಿಲ್ಲ. ತುಣಕ ಕಂಡರೆ ಶುನಕ ಬಾಲವಾಡಿಸುವಂತೆ, ಆಮೇಲೆ ಪದ್ಯ ಸ್ಟೇಟ್ಮೆಂಟ್ ಅಲ್ಲ, ಒಳ್ಳೆ ಪದ್ಯ ಹೇಳಿಕೆ ಆಗ್ಬಾರ್ದು, ಅದು ಕಲೆ ಆಗ್ಬಾರ್ದು.
ಅತಿಶಯ, ಜ್ಞಾನ, ಬಲ, ಐಶ್ವರ್ಯ, ವೀರ್ಯ, ಶಕ್ತಿ, ತೇಜ, ಸೌಶೀಲ್ಯ, ವಾತ್ಸಲ್ಯ, ಆರ್ಜವ, ಮಾರ್ದವ, ಸೌಹಾರ್ದ, ಸಾಮ್ಯ, ಕಾರುಣ್ಯ, ಮಾಧುರ್ಯ, ಗಾಂಭೀರ್ಯ, ಔದಾರ್ಯ, ಚಾತುರ್ಯ, ಧೈರ್ಯ, ಸ್ಥೈರ್ಯ, ಶೌರ್ಯ, ಪರಾಕ್ರಮ, ಸತ್ಯಕಾಮ, ಸತ್ಯಸಂಕಲ್ಪ, ಕೃತಿತ್ವ, ಕೃತಜ್ಞತ, ಅಸಂಖ್ಯೇಯ ಕಲ್ಯಾಣ ಗುಣಗಳು ಯಾರಲ್ಲಿದೆಯೋ ಅಂಥವನು ವೆಂಕಟಾಚಲ ಶಾಸ್ತ್ರಿ. ಆ ರಾಮ ಚರಣ ನೆನೆ, ಆ ರಾಮನ ಚರಣ ನಡೆದಂತೆ ನುಡಿದವನು, ಅದನ್ನು ನೀನು ನೆನೆದರೆ ಸಾಕು. ಹಾಗಿದ್ದ ಮೇಲೆ ಆ ರಾಮ ನಡೆದಂತಹ ಅವನ ದಾರಿಯಲ್ಲಿ ಅವನು ಆವಿರ್ಭವಿಸಿಕೊಂಡಿದ್ದಂತಹ ಆದರ್ಶ ಪಾಲನೆಯ ಗುಣಗಳೆಷ್ಟು ಅನ್ನುವುದನ್ನು ಮುದ್ದುರಾಮನ ಒಂದು ಪದ್ಯದಿಂದ ನಮಗದು ತಿಳಿದು ಬರುತ್ತೆ. ಆಹ್ಲಾದ ರೂಪಿ ಶ್ರೀರಾಮನ್ ಔದಾಸೂಯೆಯು ಸರ್ವರನುರಾಗ ಭಾಜನಂ ಕಲಿ ಮತ್ಸರ ವಿದೂರನ್ ಅತ್ಯಂತ ಶಾಂತಿಕನಿ ಪ್ರಿಯಭಾಷಿ ಹಿತಸಖಂ ಮಿತಮಾರ್ಗಿ ಧೀರವಶಿ ನಗುಮೊಗದ ಸಂಯಮಿ ಕೃತಜ್ಞತಾಮೂರ್ತಿ ಮೇಲ್ಜ್ಞಾನಿ ಸಜ್ಜನ ಪ್ರೇಮಿ ಸೂಕ್ಷ್ಮಮತಿ ಪಂಡಿತಂ ಶ್ರುತಿವಿದಂ ಸುವಿಚಾರಿ ನಿತ್ಯಂ ಪ್ರಜಾಪ್ರೇಮಿ ಸುಸ್ಥಿರಂ ಸಂಬುದ್ಧ ಪ್ರಜ್ಞಾ ಮಹೇಶ್ವರಂ ಶಸ್ತ್ರಾಸ್ತ್ರ ವಿದ್ಯಾ ಪ್ರವೀಣ ರಣಪಂಡಿತಂ ನವನವೋನ್ವೇಷಿತಂ ನಿತ್ಯ ಚಿರನೂತನಂ ರಸದರ್ಶನಾಸ್ವಾದನಂಗೈವ ಸಹಜ ಕವಿ ಶ್ರುತಿ ಶಾಸ್ತ್ರ ಕಾವ್ಯ ರಸ ಋಷಿ ಇಷ್ಟಿದ್ದು ಯೋಗಿ ಶ್ರೀರಾಮನ್. ಅದರಿಂದ ರಾಮನ ನೆನೆಬೇಕು. ಕಾಷಾಯ
ಸಮುದಿತ ನಿಖಿಲ ನಿರ್ಜರ ನಿರ್ಧಾರಿಕ ನಿರವಧಿ ಮಹಾತ್ಮ್ಯ
ದಶವದನ ಕವಿತ ದೈವತ ಪರಿಷದಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲಕಮಲ ದಿವಾಕರ
ದಿವಿಶದಧಿಪತಿ ರಣ ಸಹಚರಣ ಚತುರ ಚರ್ಚತ ಚರಮರಣ ವಿಮೋಚನ ಕೋಸಲ ಸುತ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾಧ್ವರ ರಣಾಧ್ವರ ದುರ್ಯ ಭವ್ಯ ದಿವ್ಯಾಸ್ತ್ರ ವೃಂದ ವಂದಿತ
ಪ್ರಣತಜನ ವಿಮತ ವಿಮತನ ದುರ್ಲಲಿತ ದೋರ್ಲಲಿತ
ತರುತರ ವಿಷಿಕ ವಿತಾಡನ ವಿಘಟಿತ ವಿಶರಾರು ಶರಾರು ತಾಟಕ ತಾಟಕೇಯ ಜಡಕಿರಣ ಶಕಲರ ಜಟಿಲ ನಟಪತಿ ಮಕುಟ ನಟನ ಪಟಪತಿ ವಿಬುಧ ಸರಿಗತಿ ಬಹುಳ ಮಧುಗಳನ ಲಲಿತ ಪದ ನಳಿನರಜ ಉಪಮೃತಿತ ನಿಜ ವೃಜಿನ ಜಗದುಪಲ ತನುರುಚಿರ ಪರಮ ಮುನಿವರ ಯುವತಿ ಮುತ
ಕುಶಿಕ ಸುತ ಕಥಿತ ವಿದಿತ ನವ ವಿವಿಧ ಕಥಾ ಮೈಥಿಲಿ ನಗರ ಸುಲೋಚನ ಲೋಚನ ಚಕೋರ ಚಂದ್ರ. ನಿನ್ ಕಣ್ಣು ಚೆನ್ನಾಗಿದೆ ಅನ್ನುವುದಕ್ಕೆ ಆಂಜನೇಯ ತನ್ನ ಸಂಕಲ್ಪ ಶಕ್ತಿಯಿಂದ ರಾಮನನ್ನು ಹೇಳಿದಂತಹ ಇಂತಹ ಮಾತುಗಳನ್ನು ಕೇಳಿದ್ದೀರಿ.
ಹೃದಯದಿ ಮಥಿಸುವಂತೆ ಹೇಳು ಓ ಭಾವಗಂಗಾವೇಣಿ.
ಗಾನಗೈ ತೀಡಿದರೆ ನಿನ್ನು ಸೇರಿ
ಮದ್ದಿಗೆ ಕಿಡಿ ತಗುಳ್ದು ಹೊಮ್ಮುವಂದದಿ ಜ್ಯೋತಿ.
ಜಲವೇ ಚಿನ್ಮಯವಾಗಿ ಚಿಮ್ಮಿದ ಪುದೈ.
ಮುಟ್ಟಿದರೆ ನಿನ್ನ ಕೈ ರಾಮಾಂಗ್ರಿ ಸೋಂಕಿದೊಡನೆಯೇ ಕಲ್ಲು ಕಡು ಚೆಲ್ವು ಪೆಣ್ಣಾಗಿ ಸಂಭವಿಸಿದೋಳು.
ಕಲಾಪಂಕಜಿಂ ಕಂಗೊಳಿ ಪುದೈ.
ಭುವನ ಮನಮಂ ಮೋಹದಿಂದಪ್ಪಿ ಸೆಳೆದು ಕಬ್ಬಿಣದಿಂದೆಯೂ ಕಬ್ಬಿನ ರಸಂ ನೀಂ ಬಡಿಯೇ ನೀರಿನೊಳ್ ಹೊಮ್ಮೆ ಚಿಮ್ಮುವುದಂತೆ ರಸಚಿತ್ತ ಪೋವಲ ಕೆಲ್ಲೆ ಪೇಳ್ ಕಲಾಲಕ್ಷ್ಮಿ ಕೃಪೆಗೈ ತಾಯೇ, ಕೃಪೆಗೈ ತಾಯೇ, ಕೃಪೆಗೈ ತಾಯೇ.
ನಿನ್ನ ಕೈ ಬಿಡಿಯೇ ಹೊರಸೂಸಿದ ಪದಂ ಮಂತ್ರಮಯಿ ಬಂಡೆಯಂ ಬುಗ್ಗೆಯಂ ಮುತ್ತು ಚಿಪ್ಪು ಒಡೆವಂತೆ ಓಲು. ಕಲಾಲಕ್ಷ್ಮಿ ಕೃಪೆಗೈ ತಾಯೆ, ಕೃಪೆಗೈ ತಾಯೆ, ಕೃಪೆಗೈ ತಾಯೆ. ಸದಾಕಾಲ ಸರಸ್ವತಿಯ ಉಪಾಸನೆಯಲ್ಲೇ ಇರ್ತಕ್ಕಂಥ ಅಂತ ವೆಂಕಟಾಚಲ ಶಾಸ್ತ್ರಿಗಳ ಮೂಲಕ ನಾವು ನಾಗರಾಜ ಮಾಮ ಅವರನ್ನು ಕೂರಿಸ್ಕೊಂಡು ಬರ್ತಾ ಉಂಟು. ತಮಾಷೆಯಾಗಿ ಹೇಳಿದೆ, ನಾವು ಬೆನ್ನಿಂಗಂದ್ರು ಕನ್ನಡ ಮತ್ತು ಸಂಸ್ಕೃತ ಅನ್ನೋದಕ್ಕೆ ಕೈಯಾಲದ ಮಾತು ತುಂಬ ಚೆನ್ನಾಗಿದೆ. ಸಕ್ಕರದ ಸಕ್ಕರೆಗೆ ಕನ್ನಡದ ಕತ್ತುರಿಯು ಸೇರಿದರೆ ಸವಿಯದನ್ನು ಕೇಳಬೇಕೆ, ವಾಲ್ಮೀಕಿ ಜೊತೆಯಲ್ಲಿ ಪಂಪನನ್ ಕಲಿತಲ್ಲಿ ಆಗುವ ಅಮಿತಾನಂದ ಹೇಳಬೇಕೆ. ಸಂತೋಷ ಕಣಯ್ಯ ಅಂತೇಳಿ ಅವರು ಬೆನ್ನು ಹೀಗಂದ್ರು. ಸುಖವತ್ ಭಾಷಣಂ ಕುರ್ಯಾತ್ ಗಜವ ಸ್ನಾನಮಾಚರೇತ್, ಅಜವತ್ ಚರ್ವಣಂ ಕುರ್ಯಾತ್ ಭಗವದ್ ಧ್ಯಾನಮಾಚರೇತ್. ಆ ನಾಲ್ಕು ಗುಣಗಳ ಸಮ್ಮಿಲನದ ಮೂಲಕ ಇವತ್ತು ನಾವು ಈ ಭಾಗದಲ್ಲಿ ನಮ್ಮ ಪೂಜ್ಯರ ಸಮ್ಮುಖದಲ್ಲಿ ಇವತ್ತು ರಾಮ ಕೃಷ್ಣ ಎರಡನ್ನೂ ಸ್ಮರಿಸುವುದರ ಮೂಲಕ ಕೊಟ್ಟಿದ್ದೀವಿ. ವಸಿಷ್ಠರು ಕೂತಿದ್ದಾರೆ. ಇವರೆಲ್ಲರ ಒಡ್ಡೋಲಗದಲ್ಲಿ ಜಯತೆ ನಿಗಮಚೂಡ ದೇಶಿಕೇಂದ್ರೋ ದಯಾಳು, ಜಯತಿ ಸುಮತಿ ಸೇವ್ಯ ಶೋಭನ ತಸ್ಯ ಸೂಕ್ತಿ, ಜಯತಿ ಶುಭಗಣಂತಂ ಶೀಲಯನ್ ಸೂರಿ ಸಂಘೋ, ಜಯತಿ ವಸುಮತಿ ಸಾ ತಸ್ಯ ಸಂಚಾರ ಧನ್ಯ. ನಮ್ಮ ನಿಗಮಾಂತ ಮಹಾದೇಶಿಕರನ್ನುವ ಕವಿ ಬರೆದ ಮಾತನ್ನ ಪರಮ ಪೂಜ್ಯರಾಗಿರ್ತಕ್ಕಂಥ ಸುತ್ತೂರು ಶ್ರೀಗಳವರ ಸಮ್ಮುಖದಲ್ಲಿ ನಾನು ಅವರಿಗೆ ಕೊಡಮಾಡುತ್ತಾ ಮೂರು ಅಂಶಗಳನ್ನು ಹೇಳಿ, ಒಂದು, ಕಾವ್ಯಾಸಕ್ತತೆಯಲ್ಲಿ ನಾವು ತೊಡಗಿಸಿಕೊಂಡರೆ ನಮ್ಮ ಮನಸ್ಸು ಜಗದಗಲ, ಮಿಗಿಲಗಲ, ಮುಗೆಯಗಲ, ನಿಮ್ಮಗಲ, ಎತ್ತೆತ್ತ ನೋಡಿದರೆ ನೀನು ಅತ್ತತ್ತ ದೇವ ಅನ್ನೋದಾದಾಗ ಮಾತ್ರ ನಮಗೂ ನಿಮಗೂ ಕಾವ್ಯದ ಆಸ್ವಾದನೆ ಬರುತ್ತೆ, ಬರುವುದಿಲ್ಲ. ಲೇಸ ಸಂಚಿಪದು ನುತಗುಣರು, ಭಾವುಕರು, ವರಪಂಡಿತರು, ಸುಜನರು, ಸೂಕ್ತಿಕಾರರಿಗೆ, ಕೃತಿಗೆ, ಕೃತಿಕಾರನಿಗೆ ಮಂಗಳವೀವುದು. ನಾವೆಲ್ಲರೂ ಸೇರಿ ಅಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಶತಮಾನಂ ಭವತಿ ಶತಾಯ ಪುರುಷ. ನಿತ್ಯ ಸಂತಸವಿರಲಿ, ನಿತ್ಯ ಮಂಗಳವಿರಲಿ, ನಿತ್ಯ ಎದೆ ಇರಲಿ, ತಳ್ಳಲಿಕ್ಕೆ ತಾಳಲಿಕ್ಕೆ ಸತ್ಯವೇ ಅವರ ಅಂತರಾತ್ಮದ ಜ್ಯೋತಿ, ಅದು ಸದಾ ಬೆಳಗಿರಲಿ. ಸತ್ಯ ಜಯ, ಧರ್ಮ ಜಯ, ಮರುಳ ಮುನಿಯ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ಮಾತಿಗೆ ಮಂಗಳ.
ಧರ್ಮ ಜಯ ಮರುಳ ಮುನಿಯ.
ವಿದ್ವತ್ ವಲಯದ ಒಂದು ಭೀಷ್ಮ ಪ್ರತಿಜ್ಞೆಯಾಗಿ ನಮ್ಮ ನಡುವೆ ಇರುವಂಥವ್ರು.
ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರವಾದಂತಹ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ನಾಗರಾಜರವ್ರದ್ದು ಒಂದು ಲೇಖನ ಬಂದಿದೆ ನಿನ್ನೆ ಮೊನ್ನೆ ಮೈಸೂರು ಮಿತ್ರದಲ್ಲಿ. ಅದು ಒಂದೇ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತಾರೆ. ಅವರು ಚಾಮರಾಜನಗರದ ಶ್ರೀಕಂಠ ಶಾಸ್ತ್ರಿಗಳ ಅವ್ರದ್ದೊಂದು ಬಗ್ಗೆ, ಕೃತಿಯ ಬಗ್ಗೆ ಬರೀಬೇಕಾದ್ರೆ ಒಂದೇ ಒಂದು ಪುಸ್ತಕ ಸಿಕ್ಕಿರುತ್ತೆ. ಒಂದು ಪುಸ್ತಕದಲ್ಲಿ ಅವ್ರ ಬಗ್ಗೆ ಏನು ಬರೆಯೋದು ಅಂತೇಳಿ ಶಾಸ್ತ್ರಿ ಅವ್ರ ಮನೆಗೆ ಹೋದಾಗ ಈಗ ಬರೀತಾ ಇದ್ದೀನಿ ಅಂದಾಗ ಒಂದು ನಿಮಿಷ ಇರಿ ಅಂತಾರಂತೆ. 5 ನಿಮಿಷದಲ್ಲಿ ಅವ್ರ ಇರುವ ಸಮಗ್ರವಾಗಿರುವಂಥ ಕೃತಿಯನ್ನು ತಂದು ಕೊಟ್ಟಂಥದ್ದು ವೆಂಕಟಾಚಲ ಶಾಸ್ತ್ರಿಯವರ ಒಂದು ದೊಡ್ಡ ಜ್ಞಾಪಕ ಶಕ್ತಿಯನ್ನು ಮಾತನ್ನು ಇಲ್ಲಿ ಉಲ್ಲೇಖಿಸ್ತಾರೆ. ಸಂಬಂಧಪಟ್ಟ ಹಾಗೆ, ಸಾಹಿತ್ಯ ಸಂಬಂಧಪಟ್ಟ ಹಾಗೆ ಯಾವುದರ ಜೊತೆಗೂ ರಾಜಿ ಮಾಡಿಕೊಳ್ಳದ ಹಾಗೆ ಸಾಹಿತ್ಯವನ್ನು ಕಾಪಾಡುವಂತಹ ಅಪರೂಪದ ಸಾಹಿತಿಗಳು ವೆಂಕಟಾಚಲ ಶಾಸ್ತ್ರಿಗಳು ಅನ್ನೋದು ಮುಖ್ಯವಾಗಿಸಬೇಕಾದಂತಹದ್ದು. ಮತ್ತು ಯಾವುದೇ ಒಂದು ವಿಷಯವನ್ನು ತಿಳಿಸುವಾಗ ಅದು ತಲಸ್ಪರ್ಶಿಯಾಗಿ ಸ್ಪಷ್ಟವಾಗುವ ತನಕ ಬಿಡದೆ ಹಠಮಾರಿ ಅಂತಾರಲ್ಲ, ಹಾಗೆ ಅದನ್ನು ತೀಕ್ಷ್ಣವಾಗಿ ಗುರುತಿಸುವಂತಹ ಒಂದು ವಿಶೇಷವಾದಂಥ ವ್ಯಕ್ತಿತ್ವ. ಮಠದಿಂದ ಒಂದು ಪಾರಿಭಾಷಿಕ ಪದಕೋಶ ಬಿಡುಗಡೆ ಆಗಿದೆ. ಅದು ಮೊದಲು ಸಂಸ್ಕೃತದಲ್ಲಾಗಿತ್ತು, ಕನ್ನಡಕ್ಕೆ ತರಬೇಕಾಗಿತ್ತು. ಆ ಕನ್ನಡಕ್ಕೆ ತರುವಾಗ ಅದನ್ನು ತೊಡಗಿಸಿಕೊಂಡಿದ್ದಂಥವರು ಶಾಸ್ತ್ರಿಗಳವರು ಕೂಡ ಒಬ್ಬರು. ಒಂದು ದಿವಸ ಹತ್ತಾರು ಪುಟಗಳು ಕೆಲಸ ಆಗೋಗ್ತಿತ್ತು. ಇನ್ನೊಂದು ದಿವಸ ಒಂದೊಂದು ವಾಕ್ಯ ಒಂದೊಂದು ಪದಗಳೇ 3-4 ದಿವಸ ತೆಗೆದುಕೊಳ್ಳಲಿಕ್ಕೆ ಶಾಸ್ತ್ರಿಗಳೇ ಕಾರಣರಾಗ್ತಿದ್ರು. ಮಿಕ್ಕವರೆಲ್ಲ ಹೇಳ್ತಿದ್ರು ಹೀಗೆ ಇರಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ಎಲ್ಲ ಅಂಶಗಳನ್ನು ಅವ್ರ ಗಮನಕ್ಕೆ ತಂದು ಅವ್ರಿಗೆ ಒಪ್ಪಿಸಿ, ಅವ್ರು ಯಾವತ್ತೂ ಶಾಸ್ತ್ರಿಗಳು ನೀವು ಗಮನಿಸಿರ್ಬೋದು ವಿದ್ವಾಂಸ ವಲಯದಲ್ಲಿ ನಾನು ಹೇಳಿದ್ದೇ ಸರಿ ಅಂತ ಯಾವತ್ತೂ ಹೇಳೋರಲ್ಲ ಅವರು. ಅದಕ್ಕೆ ಕಾರಣ ಏನೋದನ್ನು ಸಕಾರಾತ್ಮಕವಾಗಿ ಅದನ್ನು ಮಂಡಿಸುವಂತಹ ಒಂದು ವೈಚಾರಿಕ ಪ್ರಜ್ಞೆಯುಳ್ಳಂಥವರು ವೆಂಕಟಾಚಲ ಶಾಸ್ತ್ರಿಗಳು. ಬಾಯಿಗೆ ಕಹಿ, ಇದು ಹೊಟ್ಟೆಗೆ ಸಿಹಿ ಅಂತಾರಲ್ಲ, ಟ್ಯಾಬ್ಲೆಟ್ ಕೊಟ್ಟ ಹಾಗೆ ಆ ನಗೆ ಉತ್ಸವದ ಮೂಲಕವಾಗಿ ಮನುಷ್ಯರ ಒಂದು ನೈತಿಕತೆಯನ್ನು ಹೆಚ್ಚಿಸುವಂತಹ, ಅವರ ಜವಾಬ್ದಾರಿಯನ್ನು ಹೆಚ್ಚಿಸುವಂತಹ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕಣ್ಣನವರು, ಕೃಷ್ಣೇಗೌಡರು ಅವರಿದ್ದಾರೆ. ಮತ್ತು ಕೃಷ್ಣೇಗೌಡರು ಸುವಿವರವಾಗಿ ಒಂದು ಸಾಹಿತ್ಯದ ಹಿನ್ನೆಲೆಯಲ್ಲಿ ಕೃತಿಯನ್ನು ಕುರಿತು ವಿಮರ್ಶಾತ್ಮಕವಾದ ಮಾತುಗಳನ್ನು ಹೇಳಿದ್ದಾರೆ. ಅವ್ರು ಹೇಳೋದು ಇನ್ನೂ ಸಮಾಧಾನ ತಂದಿಲ್ಲ ಅಂತ ಅನ್ಕೊಂಡಿದ್ದೆ. ನಾನು ಹೇಳ್ತಿರೋ ಅಷ್ಟು ನಮ್ಮ ನಾಗರಾಜರವರು ಸಂಸ್ಕೃತದ ಒಬ್ಬ ಶ್ರೇಷ್ಠ ವಿದ್ವಾಂಸರು. ಇಲ್ಲಿ ಕೆಲವು ವಿದ್ವಾಂಸರ ಬಗ್ಗೆ ಅವ್ರೇನು ಹೇಳಿದ್ರು ಅದರ ಒಂದು ಪ್ರತಿರೂಪವಾಗಿ ಇವತ್ತು ನಮ್ಮ ನಡುವೆ ಇರತಕ್ಕಂಥವ್ರು ಅಂತಂದರೆ ನಾಗರಾಜ್ರವರು. ಆದರೆ ಅವರು ತಮ್ಮ ಯಾವುದೇ ಭಾಗ ದೀಪನಿಯುಕ್ತರಾಗಿರ್ತಕ್ಕಂತಹ ಅಪರೂಪದ ಸಾಹಿತಿಗಳು. ಮತ್ತು ಇಲ್ಲೆಲ್ಲ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾಹಿತಿಗಳಿದ್ದೀರಿ, ಕಲಾವಿದರಿದ್ದೀರಿ, ಅಧಿಕಾರಿಗಳಿದ್ದೀರಿ ಅಂತಕ್ಕಂಥವ್ರು. ಒಂದು ರೀತಿ ಇದೊಂದು ತುಂಬ ಗಂಭೀರವಾದ ಸಭೆ ಅಂತ ಅಂದ್ಕೊಳ್ಳೋದು. ಸಾಮಾನ್ಯವಾಗಿ ಸಂಗೀತ ಸಮ್ಮೇಳನದಲ್ಲಿ ಕೊನೆ ದಿವಸ ಸಮ್ಮೇಳನಾಧ್ಯಕ್ಷರಿಗೆ ಸನ್ಮಾನ ಮಾಡುವಾಗ ಅದಕ್ಕೆ ವಿದ್ವತ್ ಸಭೆ ಅಂತ ಕರೀತಾರೆ. ಹಾಗೆ ಇವತ್ತು ಮುದ್ದುರಾಮ ಪ್ರಶಸ್ತಿಯ ಕಾರ್ಯಕ್ರಮದಲ್ಲಿ ಇದ್ದದ್ದು ಏನಂದರೆ, ಇದೊಂದು ವಿದ್ವತ್ ಸಜ್ಜನರ ಸಭೆಯ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ ನಡೆದಿದೆ ಅಂತ ನಾನು ಹೇಳಿ, ಶಿವಪ್ಪನವರ ಕಾರ್ಯಗಳನ್ನು ಹೀಗೆ ಮುಂದುವರಿಸಲಿ. ಟಿ.ವಿ. ವೆಂಕಟಾಚಲ ಶಾಸ್ತ್ರಿಗಳವರು 92, ನಾವು ಹೇಳಿದ್ವಿ 100ನೇ ವರ್ಷಕ್ಕೂ ಹೀಗೆ ಸನ್ಮಾನ ಮಾಡೋ ಅವಕಾಶವನ್ನು ಇಲ್ಲಿರೋರಿಗೆಲ್ಲ ಕೊಡಲಿ ಅಂತ. ಅವ್ರಿಗೂ ಸನ್ಮಾನ ಆಗಲಿ, ಸನ್ಮಾನ ಮಾಡೋ ಅವಕಾಶ ಎಲ್ರಿಗೂ ದೊರೆಯುವಂತಹ ಕೃಪೆಯನ್ನು ಭಗವಂತ ಮಾಡಲಿ ಅಂತೇಳಿ ಇತರ ಗಣ್ಯರೆಲ್ಲರಿಗೂ ಅಭಿವಂದಿಸಿ ನಿಮಗೆಲ್ಲ ಭಗವಂತನ ಕೃಪೆ ಸದಾಕಾಲ ಇರಲಿ ಅಂತ ಹರಸಿ ನಾಲ್ಕು ಮಾತುಗಳು ಅಂಥವ್ರಿಗೆ ಕೊಡು ಮಾಡ್ತಾ ಇದೆ. ಕರ್ಜಿಯವರು, ಕಣ್ಣಣ್ಣವರು, ಮಿತ್ರ ಮತ್ತು PVV ಅವರು ಮೂರೆಲ್ಲ ಮೂರು ಮೂರು ಅಕ್ಷರಗಳು ಇರುವಂಥದ್ದನ್ನು ಶಿವಪ್ಪನವರು ಆಯ್ಕೆ ಮಾಡಿಕೊಂಡೇ ಕೊಟ್ಟಿದ್ದಾರೆ. ಶಿವಪ್ಪನವರು ಮೂಲತಃ ಬೋಧನಾ ಕ್ಷೇತ್ರದಲ್ಲಿದ್ದಂಥವರು, ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಇದ್ದಂಥವರು ಮತ್ತು ಕೃಷ್ಣೇಗೌಡರು ಮಾತನಾಡ್ತಾ ಹೇಳಿದ್ರಲ್ಲ, ಅವ್ರು ಮುಂಚೆ ಶೃಂಗಾರದ ಕವನಗಳನ್ನೇ ಬರೀತಾ ಇದ್ರು ಹಾಗೆ ಅಂತೇಳಿ, ಅದ್ರ ಹೆಸರುಗಳೇ ಆ ಥರ ಇರುವಂತಹದ್ದು ಅವ್ರು ಮುಂಚೆ ಬರೀತಾ ಇದ್ದದ್ದು. ಅನೇಕ ರೀತಿಯ ಬದಲಾವಣೆಗಳನ್ನ ಕಂಡುಕೊಂಡದ್ದು ಅವ್ರ ಸಮೀಪದಿಂದ ನೋಡುವಂಥವ್ರಿಗೆಲ್ಲರೂ ಕೂಡ ಗೊತ್ತಿರುವಂತಹದ್ದು. ಇಲ್ಲಿದ್ದಾರೆ ಕೋಟು ಟೈ ಇಲ್ಲದೆ ಹೊರಗೆ ಬಂದವರೇ ಅಲ್ಲ ಅವರು. ಈಗ ಕೋಟು ಟೈ ಏನು ಅಂತಂದರೆ ಕೇಳುವಂತಹ ಭಾವನೆ ಇರತಕ್ಕಂಥವ್ರು ಶಿವಪ್ಪನವರು. ಶುಭ್ರ ವಸ್ತ್ರಧಾರಿಗಳಾಗಿ ಅದೇ ಮನಸ್ಸಿನಲ್ಲಿ ಪಾವಿತ್ರತೆಯನ್ನು ಉಂಟು ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಪ್ರವೇಶ ಮಾಡಿ ಸಾಹಿತ್ಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಎರಡು ಕಾರ್ಯಕ್ರಮಗಳನ್ನು ಇಲ್ಲಿ ಸಂಯೋಜಿಸಲಾಗಿದೆ. ಮುದ್ದುರಾಮ ಆಯ್ದ 1008 ಚೌಪದಿಗಳ ಸಂಗ್ರಹ ಮುದ್ದುರಾಮ ಮಂಜರಿ ಲೋಕಾರ್ಪಣೆಯಾಗಿದೆ. ಹಾಗೆ ಮುದ್ದುರಾಮ ಪ್ರಶಸ್ತಿ 4ನೇ ಬಾರಿ ಶಾಸ್ತ್ರಿಯವರಿಗೆ ದೊರೆತಿದೆ. ಅದರ ಶುಭ ಸಮಾರಂಭ ಇದು. ಇದು ಮಾತನಾಡೋ ಸಮಯ ಅಲ್ಲ, ಮಾತನಾಡೋದು ಉಚಿತನೂ ಅಲ್ಲ. ಇಲ್ಲಿ ಚತುರ್ಮುಖ ಬ್ರಹ್ಮರು ಇದುವರೆಗೆ ರಸದೌತಣವನ್ನು ನೀಡಿದ್ದಾರೆ.